ನಮಸ್ಕಾರ ವೀಕ್ಷಕರೇ, ಹೊಸತನಕ್ಕೆ ನಾಂದಿ ಹಾಡ್ತಾ ದೇಶವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇರೋ ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರ ಈಗ ಮತ್ತೊಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಈಗಾಗಲೇ ಹಲವು ಡಿಜಿಟಲ್ ಕ್ರಾಂತಿಗಳನ್ನು ಮಾಡಿರೋ ಮೋದಿ ಈಗ ಮಾಡೋದಕ್ಕೆ ಹೊರಟಿರೋ ಕ್ರಾಂತಿ ಭಾರತೀಯರಿಗೆ ದೊಡ್ಡ ಮಟ್ಟದಲ್ಲಿ ರಕ್ಷಣೆ ಕೊಡ್ತಾ ಇದೆ. ಅಲ್ಲದೆ ಈ ಒಂದು ನಿರ್ಧಾರದಿಂದ ಯಾವ ಯಾವ ರೀತಿಯಲ್ಲಿ ಭಾರತಕ್ಕೆ ಅನುಕೂಲ ಆಗಲಿದೆ ಅನ್ನೋದನ್ನ ನೋಡ್ತಾ ಹೋದ್ರೆ ಅಚ್ಚರಿಯೂ ಆಗುತ್ತೆ. ಅದರ ಜೊತೆಗೆ ಹೀಗೆಲ್ಲ ಆಗ್ತಾ ಇತ್ತ ಅನ್ನೋ ವಿಚಾರಗಳನ್ನ ತಿಳಿದು ಆತಂಕವೂ ಆಗ್ತಾ ಹೋಗುತ್ತೆ. ಭಾರತದ ಭವಿಷ್ಯದ ದೃಷ್ಟಿ, ಅದರಲ್ಲೂ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ದೃಷ್ಟಿಯಿಂದ ಈ ನಿರ್ಧಾರ ಭಾರತಕ್ಕೆ ವರದಾನ ಆಗಲಿದೆ. ಒಂದು ಒಳ್ಳೆ ನಿರ್ಧಾರ ಅಂದಮೇಲೆ ಅದರಿಂದ ಒಂದು ವರ್ಗಕ್ಕೆ ಆಘಾತ, ಅಸಮಾಧಾನ ಎಲ್ಲವೂ ಆಗ್ಲೇಬೇಕು. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತ ಮುಂದೊಂದು ದಿನ ಡಿಜಿಟಲ್ ಇಂಡಿಯಾ ಆಗುತ್ತೆ ಅನ್ನೋದನ್ನ ಯಾರು ಕೂಡ ಊಹಿಸಿರ್ಲಿಲ್ಲ. ಇಂಥ ಕಾನ್ಸೆಪ್ಟ್ಗಳು ಜನರಿಗೆ ಅರ್ಥ ಆಗುತ್ತಾ, ಇದರಿಂದ ಜನರಿಗೆ ಉಪಯೋಗ ಇದೆಯಾ, ಇದೆಲ್ಲ ಇಂಡಿಯಾದಲ್ಲಿ ವರ್ಕ್ ಆಗುತ್ತಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದವರಿಗೆ ಈಗಾಗಲೇ ಉತ್ತರ ಸಿಕ್ಕಿರುತ್ತೆ. ಹತ್ತು ವರ್ಷಗಳ ಹಿಂದೆ ನಮ್ಮ ಲೈಫ್ ಸ್ಟೈಲ್ ಹೇಗಿತ್ತು, ಈಗ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅಂತ ನೋಡ್ಕೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಇವತ್ತು ನಾವು ಹೊರಗಡೆ ಟ್ರಾವೆಲ್ ಮಾಡುವಾಗ ಹೆಚ್ಚು ಕ್ಯಾಶ್ ಕೈಯಲ್ಲಿ ಇಟ್ಕೊಳ್ಳದೆ ಫೋನ್ ಪೇ ಅಥವಾ ಡಿಜಿಟಲ್ ವ್ಯವಹಾರಗಳನ್ನ ಅಭ್ಯಾಸ ಮಾಡ್ಕೊಂಡಿದ್ದೀವಿ ಅಂದ್ರೆ ಅದು ಮೋದಿ ನೇತೃತ್ವದ ಸರ್ಕಾರದ ಡಿಜಿಟಲ್ ಇಂಡಿಯಾದ ಗೆಲುವು. ಈಗ ಇದನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ದೇಶದಾದ್ಯಂತ ಡಿಜಿಟಲ್ ಐಡಿ ಕ್ರಿಯೇಟ್ ಮಾಡೋದಕ್ಕೆ ಮೋದಿ ಸರ್ಕಾರ ನಿರ್ಧಾರ ಮಾಡಿದೆ. ಪ್ರಮುಖವಾಗಿ ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ಭಾರತೀಯರ ಜೀವನ ಮಟ್ಟವನ್ನ ಸುಧಾರಿಸೋದಕ್ಕೆ. ಆದ್ರೆ ಭಾರತದ ರಕ್ಷಣೆ ಹಾಗೂ ಆಂತರಿಕ ವಲಯದಲ್ಲಿ ನಡೀತಾ ಇರೋ ಭಯೋತ್ಪಾದನೆಗೆ ಸಹಕಾರ, ಇದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೂ ಕೂಡ ಇದು ದೊಡ್ಡ ಅಸ್ತ್ರ ಆಗಿ ಪರಿಣಮಿಸಲಿದೆ. ಮೊದಲಿಗೆ ಏನಿದು ಡಿಜಿಟಲ್ ಐಡಿ, ಇದು ಹೇಗಿರುತ್ತೆ ಅನ್ನೋದನ್ನ ಸರಳವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ವಿವರಿಸ್ತೀವಿ. ಈಗ ಹೇಗೆ ಒಬ್ಬ ವ್ಯಕ್ತಿಯನ್ನ ಐಡೆಂಟಿಫೈ ಮಾಡೋದಕ್ಕೆ ಆಧಾರ್ ಕಾರ್ಡ್ ಅಥವಾ ವೋಟರ್ ಐಡಿ ಇದೆಯೋ ಅದೇ ರೀತಿ ಆ ವ್ಯಕ್ತಿ ಯಾವ ಅಡ್ರೆಸ್ ನಲ್ಲಿ ಇರ್ತಾನೆ ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಈ ಡಿಜಿಟಲ್ ಐಡಿಯನ್ನ ಪರಿಚಯಿಸೋದಕ್ಕೆ ಸರ್ಕಾರ ಮುಂದಾಗಿದೆ ಅನ್ನೋ ಮಾಹಿತಿಗಳಿವೆ. ಈಗ ಒಬ್ಬ ವ್ಯಕ್ತಿಗೆ ಒಂದು ಡಿಜಿಟಲ್ ಐಡಿ ಸಿಗೋದ್ರಿಂದ ಆತನ ಐಡೆಂಟಿಫೈ ಬಹಳ ಈಸಿ ಆಗುತ್ತೆ. ಪೋಸ್ಟ್, ಕೊರಿಯರ್ ಅಥವಾ ಆರ್ಡರ್ ಮಾಡಿದ ವಸ್ತುಗಳನ್ನು ಸೇರಿದಂತೆ ಒಬ್ಬ ವ್ಯಕ್ತಿಯ ಜೊತೆಗಿನ ಎಲ್ಲಾ ವ್ಯವಹಾರಗಳಿಗೂ ಇದು ಸಹಕಾರಿ ಆಗ್ತಾ ಹೋಗುತ್ತೆ. ಹೇಗೆ ಇವತ್ತು ಯು ಪಿ ಐ, ಆಧಾರ್ ಎಲ್ಲವೂ ಕಡ್ಡಾಯ ಅಥವಾ ಮ್ಯಾಂಡೇಟ್ ಆಗಿದೆಯೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಪ್ರತಿ ವ್ಯಕ್ತಿಯ ಡಿಜಿಟಲ್ ಐಡಿ ಕೂಡ ಕಂಪಲ್ಸರಿ ಆಗಿಸೋ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಈ ಡಿಜಿಟಲ್ ಅಡ್ರೆಸ್ಗೆ ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ ಅದು ಸರಿಯಾದ ಕಮ್ಯುನಿಕೇಶನ್ ಅಥವಾ ಸರ್ವಿಸ್ಗೆ ಸಹಕಾರಿಯಾಗೋ ರೀತಿಯಲ್ಲಿ ಅಡ್ರೆಸ್ಗಳು ಇಲ್ಲದೆ ಇರೋದ್ರಿಂದ ದೇಶಕ್ಕೆ ಆಗ್ತಾ ಇರೋ ನಷ್ಟ. ವರ್ಷಕ್ಕೆ ಬರೋಬ್ಬರಿ ಹತ್ತರಿಂದ ಹದಿನಾಲ್ಕು ಬಿಲಿಯನ್ ಡಾಲರ್ ಹಣ ಕೇವಲ ಈ ಸರ್ವಿಸ್ ಡಿಲೇಯಿಂದ ಆಗ್ತಾ ಇದೆಯಂತೆ. ಇದು ನಮ್ಮ ದೇಶದ ಜಿಡಿಪಿಯ ಪಾಯಿಂಟ್ ಐದು ಪರ್ಸೆಂಟ್ ಆಗಿದೆ. ಇದನ್ನ ಅವಾಯ್ಡ್ ಮಾಡೋದು ಕೂಡ ಈ ನಿರ್ಧಾರದ ಹಿಂದಿರೋ ಉದ್ದೇಶ. ಇದಕ್ಕಾಗಿ ಸರ್ಕಾರ Digipin ಅಂದ್ರೆ ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ನಂಬರ್ ಅನ್ನ ಪರಿಚಯಿಸುತ್ತೆ. ಹೇಗೆ ಒಂದು ಲ್ಯಾಂಡ್ ಮಾರ್ಕ್ಗೆ ಪಿನ್ ಕೋಡ್ ಇರುತ್ತೋ ಅದೇ ರೀತಿ ಪ್ರತಿ ವ್ಯಕ್ತಿಯ ಅಡ್ರೆಸ್ಗೂ ಒಂದು Digipin ಇರುತ್ತೆ.
ಒಂದೇ ವ್ಯಕ್ತಿಗೆ ಬೇರೆ ಬೇರೆ ಅಡ್ರೆಸ್ಗಳಿದ್ರೂ ಅವುಗಳು ಕೂಡ ಆಪ್ಷನ್ ಅಂತೆ ಅಟ್ಯಾಚ್ ಆಗುವ ಸಾಧ್ಯತೆ ಇರುತ್ತೆ. ಹತ್ತು ನಂಬರ್ನ ಈ ಡಿಜಿಪಿನ್ ಜಿಪಿಎಸ್ ಹಾಗೂ ಮ್ಯಾಪ್ಗೂ ಲಿಂಕ್ ಆಗಿರಲಿದ್ದು, ಹಳ್ಳಿಗಳು ಅಥವಾ ರಿಮೋಟ್ ಏರಿಯಾಗಳಲ್ಲಿ ನೀವು ಜೀವಿಸ್ತಾ ಇದ್ರೂ ನಿಮ್ಮನ್ನ ಪತ್ತೆ ಮಾಡಿ ಸಂಪರ್ಕಿಸೋದು ಸುಲಭ ಆಗುತ್ತೆ. ಏನೋ ಇದರಿಂದ ಜನಸಾಮಾನ್ಯರಿಗೆ ಆಗೋ ದೊಡ್ಡ ಅನುಕೂಲ ಅಂದ್ರೆ ನಿಮ್ಮ ಖಾಸಗಿ ಮಾಹಿತಿಗಳನ್ನ ಮೂರನೆಯವರು ಬೇರೆಯವರೊಂದಿಗೆ ಹಂಚಿಕೊಳ್ಳೋದಕ್ಕೆ ಬ್ರೇಕ್ ಬೀಳುತ್ತೆ. ಉದಾಹರಣೆಗೆ, ನೀವು ಯಾವ್ದಾದ್ರೂ ಸಿಮ್ ಕೊಳ್ಳುವಾಗ ಅಥವಾ ಶಾಪಿಂಗ್ ಮಾಲ್ಗಳಲ್ಲಿ ವಿಸಿಟ್ ಕೊಟ್ಟಾಗ ನಿಮ್ಮ ನಂಬರ್ ಪಡಿತಾರೆ. ಅದರ ದುರ್ಬಳಕೆ ಆಗೋ ಸಾಧ್ಯತೆಯೂ ಇರುತ್ತೆ. ಆದ್ರೆ ಈ ಡಿಜಿಪಿನ್ ನಿಂದ ನಿಮ್ಮ ಮಾಹಿತಿಯನ್ನ ಬೇರೆಯವರಿಗೆ ಹಂಚ್ಕೊಳ್ಬೇಕು ಅಂದ್ರೆ ಕಡ್ಡಾಯವಾಗಿ ನಿಮ್ಮ ಪರ್ಮಿಷನ್ ಇರಲೇಬೇಕು ಅನ್ನೋ ನಿಯಮ ಬರುತ್ತೆ. ನೋಟಿಫಿಕೇಶನ್ ಬಾಕ್ಸ್ ನಲ್ಲಿ ನೀವು ಒಪ್ಪಿಗೆ ಕೊಟ್ರೆ ಮಾತ್ರ ನಿಮ್ಮ ಮಾಹಿತಿ ಬೇರೆಯವರಿಗೆ ಹಂಚಿಕೆ ಆಗೋದಕ್ಕೆ ಅವಕಾಶ ಸಿಗುತ್ತೆ. ಆದ್ರೆ ಈ ರೀತಿ ನಿಮ್ಮ ಯಾವುದೇ ಮಾಹಿತಿ ಹಂಚಿಕೆ ಆದ್ರೂ ಡಿಜಿಪಿನ್ ಮೂಲಕ ಅದು ಸರ್ಕಾರದ ಗಮನಕ್ಕೂ ಬರುವ ರೀತಿಯಲ್ಲಿ ಇದನ್ನ ಡಿಸೈನ್ ಮಾಡಲಾಗಿರುತ್ತೆ. ಎಲ್ಲಾ ವ್ಯವಹಾರಗಳು ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ಬಂದೇ ಬರುವಂತೆ ಮಾಡಲಾಗುತ್ತೆ. ಇನ್ನು ಪ್ರಮುಖವಾಗಿ ಇದರಿಂದ ದೇಶದ ರಕ್ಷಣೆ ಆಗಲಿದೆ ಅನ್ನೋದನ್ನ ಹೇಳಿದ್ವಿ. ಇವತ್ತು ಝೊಮ್ಯಾಟೊ, ಸ್ವಿಗ್ಗಿ ಸೇರಿ ಆಹಾರ ಮಾತ್ರವಲ್ಲದೆ ಎಲ್ಲಾ ರೀತಿಯ ವಸ್ತುಗಳನ್ನು ಮನೆಗೆ ತಲುಪಿಸೋ ವ್ಯವಸ್ಥೆಗಳು ಬಂದಿವೆ. ಒಳ್ಳೆಯ ರೀತಿಯಿಂದ ಮಾಡಿದ್ರೆ ಇದೆಲ್ಲವೂ ಜನರಿಗೆ ಸಹಕಾರಿ. ಆದ್ರೆ ಇಂಥ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಿಕೊಂಡು ದೇಶದಲ್ಲಿ ಡ್ರಗ್ಸ್ ಹಾಗೂ ಇತರೆ ಮಾದಕ ವಸ್ತುಗಳನ್ನ ಹಂಚಲಾಗ್ತಾ ಇದೆ. ಈ ಹೊಸ ಟೆಕ್ನಾಲಜಿಗಳನ್ನ ಬಳಸ್ಕೊಳ್ಳೋದ್ರಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಗಿಂತಲೂ ಕಳ್ಳರು, ಕದೀಮರು, ಸಮಾಜಘಾತುಕರು ಹತ್ತು ಹೆಜ್ಜೆ ಮುಂದಿರ್ತಾರೆ. ಈಗಾಗಲೇ ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ಚಾಲ್ತಿಯಲ್ಲಿದೆ. ಇದನ್ನ ಬ್ರೇಕ್ ಹಾಕೋದಕ್ಕೂ ಕೂಡ ಈ ಡಿಜಿಪಿನ್ ಸಹಕಾರಿಯಾಗೋ ಸಾಧ್ಯತೆ ಇದೆ. ಒಂದು ವೇಳೆ ಯಾವ್ದಾದ್ರೂ ದುಷ್ಕೃತ್ಯದ ಸಿಗ್ನಲ್ ಸಿಕ್ಕಿದ್ರೆ ಯಾರು ಯಾರನ್ನ ಸಂಪರ್ಕಿಸಿದ್ದಾರೆ ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಈ ಡಿಜಿಪಿನ್ ಸಹಕಾರಿಯಾಗೋ ಸಾಧ್ಯತೆ ಇದೆ. ನಿಖರವಾಗಿ ಇಂಥ ಲೊಕೇಶನ್ ಜೊತೆಗೆ ವ್ಯವಹಾರ ನಡೆದಿದೆ, ಈ ಅಡ್ರೆಸ್ನಿಂದಲೇ ಆಗಂತುಕರನ್ನ ಸಂಪರ್ಕಿಸಲಾಗಿದೆ ಅನ್ನೋದನ್ನ ಪತ್ತೆ ಮಾಡೋದು ಸುಲಭ ಆಗಲಿದೆ. ಕೊಲೆ, ದರೋಡೆ ಮಾಡಿ ಎಸ್ಕೇಪ್ ಆದವರು ಎಲ್ಲಿದ್ರು, ಅವರ ಮೂಲ ಏನು, ಇಂಥದನ್ನೆಲ್ಲ ಪತ್ತೆ ಮಾಡೋದು ಈಗ ಇರೋ ವ್ಯವಸ್ಥೆಗಳಿಗಿಂತ ಸುಲಭ ಆಗೋ ಸಾಧ್ಯತೆ ಇರುತ್ತೆ. ಇದೆಲ್ಲದರಿಂದ ಆಚೆಗೆ ಈ ಡಿಜಿಪಿನ್ನ ಇನ್ನೊಂದು ಮಹತ್ವದ ಉದ್ದೇಶ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಬ್ರೇಕ್ ಹಾಕೋದು. ಈಗ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಆಚೆ ಹಾಕೋ ಪ್ರಕ್ರಿಯೆ ಜೋರಾಗಿ ನಡೀತಾ ಇದೆ. ಇದಕ್ಕೆ ಅಡ್ಡಿಯಾಗ್ತಾ ಇರೋದು ಈ ಅಕ್ರಮ ನಿವಾಸಿಗಳ ಕೈಯಲ್ಲಿ ಆಧಾರ್ ಹಾಗೂ ಇತರೆ ಕಾರ್ಡ್ಗಳು ಇರೋದು. ಇದನ್ನೆಲ್ಲ ಮಾಡಿಸಿಕೊಡೋ ದಂಧೆಯೇ ಭಾರತದ ಹಲವು ಕಡೆಗಳಲ್ಲಿ ಆಕ್ಟಿವ್ ಆಗಿರೋದು ಗೊತ್ತಾಗಿದೆ. ಕಷ್ಟ ಆದ್ರೂ ಬಿಡದೆ ನಕಲಿ ಕಾರ್ಡ್ಗಳನ್ನ ಪತ್ತೆ ಮಾಡಿ ಅಕ್ರಮ ವಲಸಿಗರನ್ನ ಆಚೆ ಹಾಕ್ತಾ ಇದ್ದಾರೆ. ಆದ್ರೆ ಈ ಡಿಜಿಪಿನ್ ಕಾನ್ಸೆಪ್ಟ್ ಬಂತು ಅಂದ್ರೆ ಅಷ್ಟು ಈಸಿಯಾಗಿ ನಕಲು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಪೊಲೀಸರಿಂದ ಬಚಾವಾಗೋದಕ್ಕೆ ಯಾವ್ದಾದ್ರು ಒಂದು ಕಾರ್ಡ್ ತೋರಿಸಿದ್ರೂ ಅದರ ಡಿಜಿಪಿನ್ ವೆರಿಫಿಕೇಶನ್ ವೇಳೆ ಸಿಕ್ಕಿ ಬೀಳ್ತಾರೆ. ಈಗ ಆಲ್ರೆಡಿ ಒಂದು ಇಪ್ಪತ್ತು ಪರ್ಸೆಂಟ್ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಆಚೆ ಹಾಕಿ ಆಗಿದೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲೇ ಇವರನ್ನ ನಿರ್ಮೂಲನೆ ಮಾಡಲಾಗುತ್ತೆ. ಈ ಹೊತ್ತಲ್ಲಿ ಹೊಸದಾಗಿ ಎಂಟ್ರಿ ಆಗುವವರನ್ನ ತಡೆಯೋದ್ರಲ್ಲಿ ಇದೂ ಕೂಡ ಪರಿಣಾಮಕಾರಿ ಅಸ್ತ್ರ ಆಗಲಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಇದರ ಅನುಕೂಲಗಳನ್ನೆಲ್ಲ ವಿವರಿಸಿದ್ದೀವಿ. ಆದ್ರೆ ಈ ಹೊತ್ತಲ್ಲಿ ಯಾಕೆ ಇದರ ಬಗ್ಗೆ ಮೋದಿ ಸರ್ಕಾರ ಸೀರಿಯಸ್ ಆಗಿ ಯೋಚಿಸ್ತಾ ಇದೆ ಅನ್ನೋದು ಕೂಡ ಗಮನಾರ್ಹ ವಿಚಾರ.
ಕಳೆದ ಹದಿನೈದು ದಿನಗಳಿಂದ ಅಂದ್ರೆ ಆಪರೇಷನ್ ಸಿಂಧೂರ್ ಬಳಿಕ ಪಾಕಿಸ್ತಾನಕ್ಕೆ ಕೆಲಸ ಮಾಡ್ತಾ ಇದ್ದ ದೇಶದ್ರೋಹಿಗಳೆಲ್ಲ ಸಿಕ್ಕಿ ಬೀಳ್ತಾ ಇದ್ದಾರೆ. ಪ್ರಮುಖವಾಗಿ ಯೂಟ್ಯೂಬರ್ಸ್ ಹಾಗೂ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಸೋಗಿನಲ್ಲಿ ದೇಶದ್ರೋಹದ ಕೆಲಸ ಮಾಡ್ತಾ ಇದ್ದವರೆಲ್ಲ ಪೊಲೀಸರ ವಶಕ್ಕೆ ಬೀಳ್ತಾ ಇದ್ದಾರೆ. ಇವರೆಲ್ಲರ ನೆಟ್ವರ್ಕಿಂಗ್ ಹೇಗಿತ್ತು ಅನ್ನೋದು ಅಚ್ಚರಿ ತರಿಸ್ತಾ ಇದೆ. ಪಾಕಿಸ್ತಾನವನ್ನೇ ಟೂರಿಸ್ಟ್ ಸ್ಪಾಟ್ ಮಾಡ್ಕೊಂಡಿದ್ದ ಜ್ಯೋತಿ ಮಲ್ಹೋತ್ರಾಗೆ ಅಲ್ಲಿ ಯಾವ ಮಿನಿಸ್ಟರ್ಗೂ ಸಿಗದ ರೀತಿಯಲ್ಲಿ ಸೆಕ್ಯೂರಿಟಿ ಸಿಗ್ತಾ ಇತ್ತು ಅಂದ್ರೆ ಅಚ್ಚರಿಯೂ ಆಗುತ್ತೆ, ಆತಂಕವೂ ಆಗುತ್ತೆ. ಇಂಥವರೆಲ್ಲ ಭಾರತದಲ್ಲಿ ಎಲ್ಲೆಲ್ಲಿ ಇರ್ತಾರೆ, ಎಲ್ಲೆಲ್ಲಿಗೆ ಹೋಗ್ತಾರೆ, ಅವರ ಮನೆಯಲ್ಲಿ ಏನೇನೆಲ್ಲ ಇದೆ, ಏನನ್ನ ತರಿಸ್ತಾರೆ, ಯಾರನ್ನೆಲ್ಲ ಕರೆಸ್ತಾರೆ, ಇಂಥ ಕಂಪ್ಲೀಟ್ ಡೀಟೇಲ್ಸ್ ಟ್ರ್ಯಾಕಿಂಗ್ ನಲ್ಲಿ ಈ Digipin ಮಹತ್ವ ವಹಿಸೋದು ಪಕ್ಕ ಆಗ್ತಾ ಇದೆ. ಇನ್ನು ಈ Digipin ಯಾವಾಗ ಶುರುವಾಗುತ್ತೆ ಅನ್ನೋದು ಕೊನೆಯ ಪ್ರಶ್ನೆ. ಈಗ ನಡೆದಿರೋ ಪ್ಲಾನ್ ಪ್ರಕಾರ ಈ ವರ್ಷದ ಅಂತ್ಯದ ಒಳಗೆ ಇದನ್ನ ಜಾರಿ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಯೋಚಿಸ್ತಾ ಇದೆ. ಈ ಬಗ್ಗೆ ಸಾರ್ವಜನಿಕ ವಲಯದಿಂದ ಅಭಿಪ್ರಾಯಗಳನ್ನ ಪಡೆದು ಅದರಲ್ಲಿ ಬರೋ ಪ್ರಮುಖ ಸಲಹೆ ಹಾಗೂ ಅನಿಸಿಕೆಗಳನ್ನ ಪರಿಗಣಿಸಿ ಒಂದು ಫೈನಲ್ ಡ್ರಾಫ್ಟ್ ಅನ್ನ ರೆಡಿ ಮಾಡೋ ಬಗ್ಗೆ ಮಾಹಿತಿ ಇದೆ. ನಂತರ ಈ ಸಂಬಂಧ ಒಂದು ಹೊಸ ಕಾಯ್ದೆಯನ್ನ ಪಾರ್ಲಿಮೆಂಟ್ನಲ್ಲಿ ಜಾರಿ ಮಾಡಿ ನಂತರ ಇದಕ್ಕೊಂದು ಪ್ರತ್ಯೇಕ ಪ್ರಾಧಿಕಾರ ಅಥವಾ ಇಲಾಖೆಯನ್ನ ಸ್ಥಾಪಿಸೋ ಬಗ್ಗೆ ಕೂಡ ಮೋದಿ ಸರ್ಕಾರ ಯೋಚಿಸ್ತಾ ಇದೆ. ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸ್ ಅಂದಾಗ ಯಾರೆಲ್ಲ ಅಪೋಸ್ ಮಾಡ್ತಾರೆ ಅನ್ನೋದು ಗೊತ್ತೇ ಇದೆ. ಧರ್ಮದ ವಿಚಾರ ಆಗಿದ್ದಿದ್ರೆ ಈಗಾಗಲೇ ಇದಕ್ಕೆ ಅಪೋಸ್ ಶುರುವಾಗ್ತಾ ಇತ್ತು. ಆದ್ರೆ ದೇಶದ ಭದ್ರತೆ ವಿಚಾರ ಆಗಿರೋದ್ರಿಂದ ಇನ್ನೂ ಯಾರು ತುಟಿ ಬಿಚ್ಚಿಲ್ಲ. ಆದ್ರೂ ಇದಕ್ಕೆ ಕಾಂಗ್ರೆಸ್ ವಿರೋಧ ಹೊರಹಾಕೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಮೋದಿ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಂಡ್ರೂ ಅಳೆದು ತೂಗಿ ತೆಗೆದುಕೊಳ್ತಾರೆ, ಅದರಿಂದ ಹಲವು ರೀತಿಯ ಅನುಕೂಲಗಳು ಆಗುವಂತೆ ನೋಡಿಕೊಳ್ತಾರೆ ಅನ್ನೋದಕ್ಕೆ ಇದು ಕೂಡ ಮತ್ತೊಂದು ಉದಾಹರಣೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.